ಹೇಗೆ ನಡೀತು ಅಂತಕ್ಕಂಥ ನಾನು ವಿಚಾರ ಮಾಡ್ಬೇಕಲ್ಲ. ಇದಕ್ಕೆಲ್ಲ ಕಾರಣ ಎಫ್ ಡಿ ಅಂದ್ರೆ ಫೈನಾನ್ಸ್. ಹಣಕಾಸಿನ ಮಂತ್ರಿ ಯಾರು? ಮುಖ್ಯಮಂತ್ರಿ ಹಣಕಾಸಿನ ಮಂತ್ರಿ. ದುಡ್ಡೆಲ್ಲ ಅಂದ್ರೆ ಹೋದ ಮೇಲೆ ತಾನೇ ಎಲ್ಲಾ ಖಾತೆಗಳಿಗೂ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥವರ ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಮುಖ್ಯ ಕಾರ್ಯದರ್ಶಿ. ಅವ್ರಿಗೆ ಗೊತ್ತು ಯಾವ ಖಾತೆಯಲ್ಲಿ ಎಷ್ಟೆಷ್ಟು ಹಣ ಹೋಗಿದೆ ಅಂತಕ್ಕಂಥದ್ದು ಗೊತ್ತವ್ರು. ಈಗ ಇವ್ರಿಗೊಂದು ಮಂತ್ರಿಗಿರಿ ಕೊಟ್ಬಿಟ್ರು, ಮಂತ್ರಿನೇ ದೊಡ್ಡದಾಗ್ಬಿಡ್ತೀವಿ. ಆ ಖಾತೆಯಲ್ಲಿ ಎಷ್ಟು ದುಡ್ಡಿದೆ, ಅದಕ್ಕೆ ಯಾರು ಯಾಕೆ ಉಪಯೋಗಿಸ್ಬೇಕು ಅಂತಕ್ಕಂಥದ್ದು ಇವ್ರಿಗೆ ಗೊತ್ತಿಲ್ಲ. ಅಲ್ಲಪ್ಪ, ಎಷ್ಟೇ ಹುಡುಗರಿಗೆ ಸ್ಕಾಲರ್ಶಿಪ್ ಹಣ, ಎಷ್ಟೇ ಬಡ ರೈತರಿಗೆ ಬೋರ್ವೆಲ್ ಹಾಕಿಸ್ಕೊಡ್ತಕ್ಕಂಥದ್ದು, ಆಮೇಲೆ ನೇರ ಸಾಲ ಕೊಡ್ತಕ್ಕಂಥದ್ದು, ಎಸ್ ಟಿ ಕಾಲೋನಿಯಲ್ಲಿ ಚರಂಡಿ ಮಾಡ್ತಕ್ಕಂಥದ್ದು, ವಾಲ್ಮೀಕಿ ಭವನ ಕಟ್ಟಿಸ್ತಕ್ಕಂಥದ್ದಕ್ಕೆ ಇದು ಮೀಸಲಿರ್ತಕ್ಕಂಥ ಹಣ ಇದೆ. ಇದು ನೀವು ಏಕಾಏಕಿ ಎಲ್ಲಿ ಕೊಡ್ತಾರೆ ಗೊತ್ತಾ? ಎಲೆಕ್ಷನ್ ಇದೆ ತೆಲಂಗಾಣಕ್ಕೆ ಕೊಡ್ತಾರೆ ನೋಡಿ, ಹೈದರಾಬಾದ್ ಕೊಡ್ತಾರೆ ನೋಡಿ. ಆ ರಿಸರ್ವ್ ಬ್ಯಾಂಕ್ ಅವರು ಈಗಾಗಲೇ ಅವರೊಂದು ಸಿ ಬಿ I ಕೊಡ್ಬೇಕಂತ ಏನೋ ತೀರ್ಮಾನ ಮಾಡಿದ್ದಾರೆ, ಯೂನಿಯನ್ ಬ್ಯಾಂಕ್. ಆಮೇಲೆ ಆ ಯೂನಿಯನ್ ಬ್ಯಾಂಕ್ ನವರು ಅವ್ರು ಏನ್ ಮಾಡ್ತಾರೆ, ಇಲ್ಲೊಂದು ಎಂ ಜಿ ರೋಡ್ ಒಂದು ಅದು ಒಂದು ಸಬ್ ಬ್ಯಾಂಕ್ ಇದೆ, ಆ ಬ್ಯಾಂಕಿಗೆ ವರ್ಗಾವಣೆ ಮಾಡ್ತಾರೆ. ಆಮೇಲೆ ಇವರು ತೆಲಂಗಾಣ ಮತ್ತು ಹೈದರಾಬಾದ್ ಯಾವ ಖಾತೆಗಳಿಗೆ ಎಷ್ಟೆಷ್ಟು ಹಣ ಬೇಕು ಅದನ್ನೆಲ್ಲ ವರ್ಗಾವಣೆ ಮಾಡ್ತಾರೆ. ಅದು ಸೂಪರಿಂಟೆಂಡೆಂಟ್ ವಿಚಾರಕ್ಕೆ ಬರೋದಿಲ್ಲ, ಗಮನಕ್ಕೆ ಬರೋದಿಲ್ಲ. ಆಮೇಲೆ ಹೋಗಿ ಎಂ ಡಿ ಕೇಳ್ತಾರೆ, ಏನ್ ಸರ್ ಇಷ್ಟು ದುಡ್ಡು ವರ್ಗಾವಣೆ ಆಗಿದೆ ಅಂದ್ರೆ ಸುಮ್ಮನೆ ನಿಮ್ಗೆ ಯಾಕೆ ಒಂದ್ ಸ್ವಲ್ಪ ದಿವಸ ಅಂತ ಹೇಳ್ತಾರೆ. ಎಂ ಡಿ ಅವರು ಮತ್ತು ಬ್ಯಾಂಕಿನ ಅಧಿಕಾರಿಗಳು ಇವರಿಬ್ಬರು ಸೇರ್ಬಿಟ್ಟು ಇದು ಮಾಡ್ತಕ್ಕಂಥ ಕೆಲಸ ಇದೆ.
ರಾಜ್ಯವನ್ನು ಆಳ್ತಕ್ಕಂಥವ್ರಿಗೆ ಪ್ರತಿ ನಿಮಿಷ ನಿಮಿಷದಲ್ಲಿ ಖಾತೆಗಳು ಗೊತ್ತಿರುತ್ತೆ, ಯಾವ ದುಡ್ಡು ಏನ್ ಮಾಡ್ತಾರೆ, ಎಲ್ಲಿ ಖರ್ಚು ಮಾಡ್ತಾರೆ ಅಂತ. ಇವ್ರು ಗಮನ ಹರಿಸಲಿಲ್ಲ. ಇವರ ಏನ್ ಮಾಡ್ತಾ ಇದ್ದಾರೆ ಇವರ? ಅದು ನಾಯಕರ ದುಡ್ಡು ಬೇಕು ಇವರಿಗೆ, ಆಮೇಲೆ ಎಸ್ ಸಿ ದುಡ್ಡು ಬೇಕು ಇವರಿಗೆ. ನೀವೇ ನೋಡಿದರೆ ಎಲೆಕ್ಷನ್ ಎಲ್ಲ ಎಸ್ ಸಿ ಎಸ್ ಟಿ ದುಡ್ಡುಗಳಿಗೆಲ್ಲ ಪುಕ್ಸಟ್ಟೆ ಬಾಕಿಗಳು ಕೊಟ್ಟರು ಇವ್ರ ದುಡ್ಡೆಲ್ಲ. ಮತ್ತೆ ತಿರ್ಗಾ ನಾವು ಎಸ್ ಸಿಗಳ ಬಗ್ಗೆ ಅಭಿಮಾನ ಇದೆ, ನಮಗೆ ಪ್ರೀತಿ ಇದೆ, ಗೌರವ ಇದೆ ಅಂತಾರೆ. ಎಲ್ಲಿದೆಯಪ್ಪ ಇವರಿಗೆ ಪ್ರೀತಿ ಗೌರವ ಅಂತಕ್ಕಂಥದ್ದು? ನಮ್ಮ ದುಡ್ಡನ್ನೇ ಇವರೆಲ್ಲ ಕೊಳ್ಳೆ ಹೊಡಿತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ.